ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಮಂಡ್ಯ ನಗರದಲ್ಲಿರುವ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ಮಂಡ್ಯ ಜಿಲ್ಲಾ ಘಟಕದ ಪದಾಧಿಕಾರಿಗಳು ಬೃಹತ್ ಪ್ರತಿಭಟನೆ ಮಾಡುವ ಮೂಲಕ ಅಧಿಕಾರಿಗಳ ಕಿರುಕುಳದಿಂದ ಮನನೊಂದು ಬೇಸತ್ತು ಮೃತಪಟ್ಟಿರುವ ಮಂಜೇಗೌಡ ಅವರ ಸಾವಿಗೆ ಕಾರಣವಾಗಿರುವ K.R.ಪೇಟೆ ತಹಸೀಲ್ದಾರ್ ಮತ್ತು ಮಂಡ್ಯ ಜಿಲ್ಲಾಧಿಕಾರಿಗಳನ್ನು ತಕ್ಷಣವೇ ಅಮಾನತುಗೊಳಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ಮಾಡಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಜಮಾವಣೆಗೊಂಡ ರಕ್ಷಣಾ ವೇದಿಕೆ ಮಂಡ್ಯ ಜಿಲ್ಲಾ ಘಟಕದ ಪದಾಧಿಕಾರಿಗಳು ಜಿಲ್ಲಾಧ್ಯಕ್ಷರಾದ DS Venugopal ಮತ್ತು ಪದಾಧಿಕಾರಿಗಳ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿ K.R.ಪೇಟೆಯ ತಹಸೀಲ್ದಾರ್ ವಿರುದ್ಧ ಘೋಷಣೆ ಕೂಗಿದರು. ಮಂಡ್ಯ ಜಿಲ್ಲಾಧಿಕಾರಿಗಳನ್ನು ಅಮಾನತುಗೊಳಿಸುವಂತೆ ಆಗ್ರಹಿಸಿ ಒತ್ತಾಯಿಸಿದರು. ರಾಜ್ಯ ಸರ್ಕಾರ ಕೂಡಲೇ ಈ ಕ್ರಮವನ್ನು ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಲಾಗುವುದು. ರೈತ ಪರ ಹಾಗೂ ನಾಡು ನುಡಿ ನೆಲ ಜಲ ಭಾಷೆ ಪರ ಪ್ರತಿಭಟನೆ ಮಾಡುತ್ತಿರುವ ರಕ್ಷಣಾ ವೇದಿಕೆಯ ಹೋರಾಟವನ್ನು ಮತ್ತಷ್ಟು ತೀವ್ರಗೊಳಿಸುವುದಾಗಿ ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ರಕ್ಷಣಾ ವೇದಿಕೆಯ ಮಂಡ್ಯ ಜಿಲ್ಲಾ ಪದಾಧಿಕಾರಿಗಳಾದ KT Shankaregowda ಹಾಗೂ ಹರೀಶ್ ಗೌಡ ಸೇರಿದಂತೆ ಮದ್ದೂರಿನ ರಾಮಚಂದ್ರೇಗೌಡ, ಮಳವಳ್ಳಿಯ ಲಕ್ಷ್ಮಣಗೌಡ ಸೇರಿದಂತೆ ಹಲವರು ಭಾಗಿಯಾಗಿ ಮಹಿಳಾ ಕಾರ್ಯಕರ್ತರು ಸೇರಿದಂತೆ ಮಹಿಳಾ ಅಧ್ಯಕ್ಷರಾದ ಭಾರತಿ ಕುಮಾರ್ ಮತ್ತು CJ Sujata Krishna ಸೇರಿದಂತೆ ತೇಜುಕುಮಾರ್ ಹಾಗೂ ಹಲವರು ಭಾಗಿಯಾಗಿದ್ದರು.
ಈ ಕಾರ್ಯಕ್ರಮದ ಸರ್ಕಾರದ ದುಡ್ಡು, ನಮ್ ದುಡ್ಡು ಎಲ್ಲ ಪೋಲಾಗೋದು. ಇವ್ರಿಗೆ ಯಾರಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ. ಹಾಗಾಗಿ ತಹಶೀಲ್ದಾರು ಆ ರೈತ ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿ ಬಂದು 2 ದಿನ ಆದ್ರೂ ಭೇಟಿಗೆ ಅವಕಾಶ ಕೊಡ್ತಾನೆ. ದುರಹಂಕಾರದ ವರ್ತನೆಯಲ್ಲಿ ಕಳಿಸಿರುವಂತ ಜಿಲ್ಲಾಧಿಕಾರಿ ಮತ್ತೆ ಅಪರ ಜಿಲ್ಲಾಧಿಕಾರಿ ಅವರಿಬ್ಬರದು ಹೊಣೆ ಇದೆ. ಹಾಗಾಗಿ ಕೂಡಲೇ ರಾಜ್ಯ ಸರ್ಕಾರ ಇಲ್ಲಿರುವಂತ ಮಂಡ್ಯ ಜಿಲ್ಲಾಧಿಕಾರಿ ಮತ್ತೆ ಅಪರ ಜಿಲ್ಲಾಧಿಕಾರಿ ಅವರಿಬ್ರು ಅಮಾನತ್ ಮಾಡ್ಬೇಕು. ಅಲ್ಲಿ ಆ K.R.ಪೇಟೆ ತಹಶೀಲ್ದಾರ್ ಏನು ಉಡಾಫೆ ಉತ್ತರ ಕೊಟ್ಟು ದುರಂಕಾರದ ವರ್ತನೆಯಲ್ಲಿ ಆ ರೈತನ ಕೆಲಸ ಮಾಡ್ಕೊಂಡ್ರೆ ಪಾಪ ಅವ್ನು ಇಲ್ಲಿಂದ ಸುಮಾರು 80 ಕಿಲೋಮೀಟರ್ ಅವ್ನ ಗ್ರಾಮ, ಈ ಜಿಲ್ಲೆಯ ಗಡಿ ಗ್ರಾಮ ಅವನೂರು. ಅವನು ಇಲ್ಲಿ ಬರ್ಬೇಕು ಅಂದ್ರೆ 80-85 ಕಿಲೋಮೀಟರ್ ಆಗುತ್ತೆ. ಅವ್ನು ಬಂದು ಪಾಪ ಇಲ್ಲಿ 2 ದಿನ ಮಲ್ಗವನಲ್ಲಿ ಎಲ್ಲೋ ಅಥವಾ ಮರ್ದಡಿ ಎಲ್ಲೋ ಮಲಗಿದಾನೆ, ಪುನಃ ಭೇಟಿಗೆ ಅವಕಾಶ ಮಾಡ್ಕೊಟ್ಟಿಲ್ಲ. ಅದೇ ಇವ್ರಿಗೆ ಅವಕಾಶ ಮಾಡ್ಕೊಡೋರು ಯಾರಾದ್ರೂ ಹಣವಂತರು ರಾಜ್ಯ ಅವ್ರು ಬಂದಾಗ ಇವ್ರಿಗೆ ಅವಕಾಶ ನೇರವಾಗಿ ಅವ್ರ ಕೆಲಸ ಅವ್ರು ಇದು ಪಾಪ ಅವನು ಕರೆದು ಏನಿನ್ ಸಮಸ್ಯೆ ಅಂತ ಕೇಳಿ ನನಗೆ ಸಂಬಂಧಪಟ್ಟವ್ರು ಲೆಟರ್ ಹಾಕ್ತೇನೆ ಹೋಗಪ್ಪ ಅಂತ ಒಂದು ಸಮಾಧಾನಕಾರ ಮಾತಾಡ್ಬಿಟ್ಟಿದ್ರೆ ಇವತ್ತು ಅವನು ಈ ಕಚೇರಿ ಮುಂದೆ ಪೆಟ್ರೋಲ್ ಸುಟ್ಕೊಂಡು ದಾರುಣವಾಗಿ ಸಾವನ್ನಪ್ತಿರ್ಲಿಲ್ಲ. ಅವ್ನ ಜೀವ ಉಳಿತಿತ್ತು, ಅವ್ರ ಕುಟುಂಬ ಉಳಿತಿತ್ತು, ಇವತ್ತು ರೈತ ಉಳಿತಿದ್ದ, ರೈತನ ಬದುಕು ಉಳಿತಿತ್ತು, ಇವತ್ತು ನಮ್ಮ ಕೃಷಿ ಉಳಿತಿತ್ತು. ಇದಕ್ಕೆಲ್ಲ ನೇರ ಹೊಣೆ ಯಾರು? ಇಂದ 5 ಲಕ್ಷ ಯಾವ ಮಳೆ ಹುಳಿಗಳು ಯಾಕದು? ಇವರು ಜಾಹೀರಾತು ಪ್ರತಿದಿನ ಜಾಹೀರಾತುಗಳು ಕೊಡಕ್ಕೆ ಕೋಟಿ ಗಟ್ಟಲೆ ವ್ಯಯ ಮಾಡ್ತಾ ಇದ್ದಾರೆ. ಇಲ್ಲ ಮಂಡ್ಯದಲ್ಲಿ ನೋಡ್ತಾ ಇದೀವಿ ಪ್ರತಿದಿನ ಬರೀ ಆ ಸರ್ಕಾರಿ ಕಾರ್ಯಕ್ರಮ, ಆ ಕಾರ್ಯಕ್ರಮ, ಈ ಕಾರ್ಯಕ್ರಮ, ಅಲ್ಲಿ ಪಕ್ಕದಲ್ಲಿ ಪೋಸ್ಟರ್ಗಳು, ಬ್ಯಾನರ್ಗಳು ಮಾತ್ರ ನಿಮ್ ಕಾರ್ಯಕ್ರಮ. ರೈತನ ಮನೆಗಿಲ್ಲ, ಸಾರ್ವಜನಿಕರಿಗಿಲ್ಲ, ಬರೀ ಫೋಟೋ ಶೂಟ್ ಅಷ್ಟೇ ನಿಮ್ ಕಾರ್ಯಕ್ರಮ.
ಹಾಗಾಗಿ ಇದಕ್ಕೆಲ್ಲ ನೇರ ಹೊಣೆ ಜಿಲ್ಲಾಧಿಕಾರಿ, KR.ಪೇಟೆ ತಹಶೀಲ್ದಾರ್ ಅವರಿಬ್ಬರು ಅಮಾನತ್ ಮಾಡ್ಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಇವತ್ತು ನಾವು ಹಕ್ಕೊತ್ತಾಯನ ಮಾಡ್ತಾ ಇದೀವಿ. ಮುಖ್ಯಮಂತ್ರಿಗಳೇ, ನೀವು ರೈತರ ಪರ ಇದ್ದೀನಿ ಅಂತ ಹೇಳ್ಕೊಂಡು ಓಡಾಡೋದಲ್ಲ. ಇಲ್ಲ ಆಗಿರೋದು ಯಾರು ಹೊಣೆ? ನಿಮ್ಮ ಹಣ ಅಲ್ಲ, ನಿಮ್ಮ ಹಣ ಪರಿಹಾರ ಕೊಟ್ಟಾಗಲ್ಲ. ಇದು ಆಗ್ಬೇಕಾಗಿರೋದೇನು? ಅದಕ್ಕೆ ಹೊಣೆ ಆಗ್ಬೇಕಾಗಿರೋದು ಈ ಜಿಲ್ಲಾಧಿಕಾರಿ, ಈ ತಹಶೀಲ್ದಾರ್ ಇಬ್ಬರು ಅಮಾನತ್ ಮಾಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೀವಿ.
ಇಳಿಸಿ ಕೆಳಗೆ.
ಜಿಲ್ಲಾಧಿಕಾರಿಗಳನ್ನು ಅಮಾನತು ಮಾಡಿದರೆ ಸೋಂತೆ. ಅಯ್ಯಯ್ಯೋ ಅಯ್ಯಯ್ಯೋ, ರೈತರಿಗೆ ರೈತರಿಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ರೈತರ ಮೇಲೆ ಯಮಕಿಕ್ಕಿತರಾಗಿ ವರ್ತಿಸಿರ್ತಕ್ಕಂಥ ಜಿಲ್ಲಾ ಆಡಳಿತಾಧಿಕಾರಿಗಳಿಗೆ, ಜಿಲ್ಲಾ ಆಡಳಿತಾಧಿಕಾರಿಗಳಿಗೆ, ರೈತರ ಸಾವಿಗೆ ನೇರ ಹೊಣೆ ಹೊತ್ತಿರ್ತಕ್ಕಂಥ ಅಧಿಕಾರಿಗೆ.
ಬಂಧುಗಳೇ, ಈ ಚಳವಳಿ.